ಧರ್ಮರಾಯನೇ, ಈ ದುರ್ಮಾರ್ಗನ ಮಾಡಿದ ರೀತಿಯನ್ನು ನೋಡಿದೆಯಾ ವಲ್ಲಭ?
ಅಹೇ ಕಾಂತೆ, ಸ್ವಲ್ಪ ಕಾಲು ಸಹಿಸಬೇಕು ಕಾಂತೆ.
ಎಲ್ಲವರೆಗೂ ಸಹಿಸಬೇಕು ಕಾಂತ?
ಕಾಲ ಬರುವವರೆಗೂ ಸಹಿಸಬೇಕು ಕಾಂತೆ.
ಹೇಳುವನೆ ಕೇಳು.
ಚೆನ್ನಾಗಿ ಹೇಳು ಕಾಂತೆ.
ಧರ್ಮಜ ಸೇರೆ ಬಿಡಿಸೋ ಅಭಿಮಾನವ ಉಳಿಸೋ ಒಳಿಸೋ, ಧರ್ಮಜ ಸೇರೆ ಬಿಡಿಸೋ.
ಕಾಂತೆ, ಚೆನ್ನಾಗಿ ಹೇಳು.
ಪ್ರಾಣೇಶ್ವರ,
ಪ್ರಾಣೇಶ್ವರಿ,
ಜಡೆ ಮೊಡೆ ಪೇಡೆದನ್ನ ಆಡೆಗಾಡೆ ದೊರಳನ ಸದೆಯನ್ನ ದೊರಳನ ಸದೆಯನ್ನು ಮೊಡೆದನ್ನೋಳಿಸೋ ಧರ್ಮದ ಸೇರೆ ಬಿಡಿಸೋ. ನಿರ್ಮಲ ಚಿತ್ತನಾದ ಧರ್ಮರಾಯನೇ,
ಅಹೇ ಕಾಂತೆ,
ಈ ದುರ್ಮಾರ್ಗನ ಮಾಡಿದ ರೀತಿಯನ್ನು ನೋಡಿದೆಯಾ ವಲ್ಲಭ?
ಸ್ವಲ್ಪ ಕಾಲ ಸಹಿಸಬೇಕು ಕಾಂತೆ.
ಅಡಿಗಡಿಗೆ ಎನ್ನ ಜಡೆಮುಡಿಯನ್ನು ಬಿಡದೆ ಎಳೆದಾಡುತ್ತಿರುವನು, ಎನ್ನ ಮರ್ಯಾದೆಯನ್ನು ಕಳೆಯುತ್ತಿರುವನು.
ಹಾ,
ಹೇಗಾದ್ರೂ ಮಾಡಿ ಎನ್ನ ಸೆರೆಯನ್ನು ಬಿಡಿಸಬಾರದು ರಮಣ ಸನ್ಮೋಹನ ವರ್ಣ.
ಅಹೇ ಕಾಂತೆ, ನಾನೊಂದು ಮಾತು ಹೇಳುವೆನು, ಚೆನ್ನಾಗಿ ಕೇಳು. ಬಿಡು ಬಿಡು ವ್ಯಸನ ಮಡದಿ ಮಣಿಯಳೆ, ಬಿಡು ಬಿಡು ವ್ಯಸನ. ಅಹೇ ಕಾಂತೆ, ಚೆನ್ನಾಗಿ ಕೇಳು. ಬಿಡು ಬಿಡು ವ್ಯಸನ ಮಡದಿ ಮಣಿಯಳೆ, ಬಿಡು ಬಿಡು ವ್ಯಸನ. ಕಂತಾಪದಿನಿ ಬಳಲುವಿಯೇಕೆ, ತಾಪದಿನಿ ಬಳಲುವಿಯೇಕೆ, ಬಿಡು ಬಿಡು ವ್ಯಸನ ಮಡದಿ ಮಣಿಯಳೆ, ಬಿಡು ಬಿಡು ವ್ಯಸನ. ಅಹೇ ಕಾಂತೆ, ಚೆನ್ನಾಗಿ ಕೇಳು.
ಬಂದೊದಗಿತು ಕಾಲ ಕಲ್ಪಿತ ಮೀರುವರಾರು ಹಾವಿದಿ ಲಿಖಿತ. ಅಹೇ ಕಾಂತೆ, ಚೆನ್ನಾಗಿ ಕೇಳು. ಬಂದೊದಗಿತು ಕಾಲ ಕಲ್ಪಿತ ಮೀರುವರಾರು ಹಾವಿದಿ ಲಿಖಿತ. ಬರಿದೆ ಎನಗೆ ನಿಂದಿಪಿಯೇಕೆ? ಬಿಡು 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 ವ್ಯಸನ ಮಡದಿ ಮಣಿಯಳೆ, ಬಿಡು ಬಿಡು ವ್ಯಸನ ಮಡದಿ ಮಣಿಯಳೆ. ಅಹೇ ತರುಣಮಣಿ, ಈ ಧರಣಿಯೋಳಿರಿತವು ಭರಿಸಲಾದ ವಿಧಿಯು ತರತರದಿ ನೆರೆದು ಬರುವುದು. ಕರಹದಿಂದ ಬರದ ಬರಹವು ಕಪ್ಪುಗೋರನ ಸಾಕ್ಷಿಯಾಗಿ ಅಪ್ಪಿಕೊಂಡು ಗಪ್ಪನೆ ಬರುವುದು. ಅದು ಎಂದಿಗೂ ತಪ್ಪುವುದಿಲ್ಲ. ಒಪ್ಪದಿಂದ ಕೇಳೆ ಬಿಂಬಾದರಿಯೇ.
ಚೆನ್ನಾಗಿ ಹೇಳು ಪ್ರಿಯ ಕಾಂತ.
ಕಾಂತೆ,
ನೀನು ಈ ರೀತಿ ಮಾತನಾಡಿದರೆ ನನ್ನ ಗತಿಯೇನು ಕಾಂತ?
ಅಹೇ ಕಾಂತೆ, ಇದು ಅಲ್ಲದೆ ಮತ್ತು ಹೇಳುವೆನು ಚೆನ್ನಾಗಿ.
ಹೇಳುವನ ಕೇಳು.
ಚೆನ್ನಾಗಿ ಹೇಳು ಕಾಂತೆ.
ಕಾಳಾನು ಬಂದನ್ನಾನು ತಾಳ ಮೊಳಗೊಳಿಸವನು ಕಾಳನ ಹಾವಳೆಯನ್ನು. ಕಾಂತ,
ಕಾಂತೆ, ಚೆನ್ನಾಗಿ ಹೇಳು.
ಚೆನ್ನಾಗಿ ಕೇಳು. ಕಾಳನ ಹಾವಾಳೆಯನ್ನು ಬಾಡದನ್ನು ಸೋವೋಳಿಸ ಧರ್ಮಜಾಗೆ ನೆಲೆಸೋ. ಅಹೇ ವಲ್ಲಭ, ನಿನ್ನ ಹೊಡೆಯರನ್ನು ನಂಬಬೇಡವೆಂದು ಅಯ್ಯೋ ಬಾಯಿಗೆ ಬಂದಂತೆ ಮಾತನಾಡುತ್ತಿರುವನು, ಎನ್ನ ಮರ್ಯಾದೆಯನ್ನು ಕಳೆಯುತ್ತಿರುವನು.
ಅಹೇ ವಲ್ಲಭೆ, ಹಾ,
ಹೇಗಾದ್ರೂ ಮಾಡಿ ಎನ್ನ ಸೆರೆಯನ್ನು ಬೆಳೆಸಬಾರದೆ ರಮಣ ಸನ್ಮೋಹನ ಬಾಣ.
ಅಹೇ ಕಾಂತೆ, ಇದು ಅಲ್ಲದೆ ಮತ್ತು ಹೇಳುವೆನು ಕೇಳು.
ಚೆನ್ನಾಗಿ ಹೇಳು.
ಪ್ರೇಯಸಿ ಮನೋಹರಿ ಈ ಕೋಪವೇತಕ್ಕೆ. ಪ್ರೇಯಸಿ ಮನೋಹರಿ ಈ ಕೋಪವೇತಕ್ಕೆ. ಕಮಲ ನಯನ ಕೈಯ ಮುಗಿದು ದೂರ ಹೋಗಲೆಂದು ವಿದೆಯೋ. ಅಹೇ ಕಾಂತೆ, ಚೆನ್ನಾಗಿ ಕೇಳು. ಕಮಲ ನಯನ ಕೈಯ ಮುಗಿದು ದೂರ ಹೋಗಲೆಂದು ವಿದೆಯೋ. ಸಾಕು ನಿನ್ನ ಶೋಕವೇಕೆ, ಸಾಕು ನಿನ್ನ ಶೋಕವೇಕೆ, ತಾಪವೇತಕೆ, ತಾಪವೇತಕೆ. ಪ್ರೇಯಸಿ ಮನೋಹರಿ ಈ ಕೋಪವೇತಕೆ, ಪ್ರೇಯಸಿ ಮನೋಹರಿ ಈ ಕೋಪವೇತಕೆ. ಅಹೇ ನಾರಿರತ್ನವೇ, ಆರ್ಯರು ಹೇಳುವುದೇನೆಂದರೆ
ಪ್ರಾಣೇಶ್ವರ, ಅದೇನು ಪ್ರಿಯ?
ಸರ್ವಕಾಲೇನ ವಶನ್ ವಶತ್ ಸರ್ವಕೋಪ ಪವಿತ್ರಾಯತೆ. ಅಹೇ ಕಾಂತೆ, ಈ ಶ್ಲೋಕದ ತಾತ್ಪರ್ಯವೇನೆಂದರೆ ಊರಿಯೊಳ್ ಸರ್ವವು ಕಾಲಾಧೀನವೆಂದು ತಿಳಿ, ಮಿಕ್ಕಾದ ನೀತಿಯಂ ಹೇಳುವೆ ಅಕ್ಕರದಿಂದ ಕೇಳೇ ದ್ರೌಪದಿ.
ಕಾಂತ, ಅದೇನು? ಚೆನ್ನಾಗಿ ಹೇಳು ಪ್ರಿಯ.
ಮಾಡಿದವರಿಗೆ ಮಾಡಿದಷ್ಟು, ನೀಡಿದವರಿಗೆ ನೀಡಿದಷ್ಟು. ಕಾಶಿ ರಾಮೇಶ್ವರನಿಗೆ ಹೋದರೆ ಶನೀಶ್ವರನು ಬಿಡನೆಂಬ ಮಾತಿರುವುದು ಕೇಳೇ ಸರ್ಪವೇನೆ.
ಕಾಂತ, ಹೇಳುವನ ಕೇಳು.
ಕಾಂತೆ, ಚೆನ್ನಾಗಿ ಹೇಳು.
ಏ ಸಮಯದೇ ಬಾಲ ಬೇಸರವಾದರೆ ವಾಸವಿನೋತಸೆ ವಾಸವಿನೋತಸೆ ವಿಭೀಷಣ ಕರೆಸೋ ಧರ್ಮಜ ಸೇರೆ ಬಿಡಿಸ ಅಹೋ ಪ್ರಾಣೇಶ್ವರ.
ಅಹೇ ಪ್ರಾಣೇಶ್ವರಿ.
ಸತಿಗೆ ಪತಿಯ ಗತಿ ಎಂದು ಶಾಸ್ತ್ರವು ಸಾರುತ್ತಿರುವವು. ನೀನು ಈ ರೀತಿ ಮಾತನಾಡಿದರೆ ನನ್ನ ಗತಿ ಏನು? ಹೇಗಾದ್ರೂ ಮಾಡಿ ಎನ್ನ ಸೆರೆಯನ್ನು ಬಿಡಿಸಬಾರದೆ ಕಾಂತ ಗುಣವಂತ.
ಅಹೇ ಮತ್ತಗಜ ಗಾಮಿನಿಯಾದ ದ್ರೌಪದಿ, ಹತ್ತಿದ ಮೋಹದ ಪಾಶವು ಎತ್ತೆತ್ತಲೋ ಸುತ್ತಿ ಚಿತ್ತರದ ಮಾಯವ ಕತ್ತರಿಸಿ ಅತಿಭಕ್ತಿ ಮುಕ್ತಿಯಿಂದ ಭಕ್ತ ವೈಶಲ್ಯನ ಧ್ಯಾನಿಸಿದರೆ ಶಕ್ತಿ ಮುಕ್ತಿಗಳು ದೊರೆಯುವು. ಆದ ಕಾರಣ ನಾರಾಯಣ ಮೂರ್ತಿಯ ಪಾರಾಯಣ ಮಾಡೇ ನಾರಿಮಣಿ.
ಸುಧರ್ಮರನ್ನು ಒಕ್ಕಿಳಿಸಿದ ಭೀಮಸೇನನೇ.